ಬಳ್ಳಾರಿ ಜೀನ್ಸ್ ಅಂದರೆ ರಾಜ್ಯ ಮಾತ್ರವಲ್ಲದೆ ಹೊರ ರಾಜ್ಯದಲ್ಲೂ ಸಿಕ್ಕಾಪಟ್ಟೆ ಫೇಮಸ್. ಇದೇ ಜೀನ್ಸ್ ಉದ್ಯಮ ನಂಬಿ ಎರಡು ಲಕ್ಷ ಜನ ಬದುಕನ್ನು ಕಟ್ಟಿಕೊಂಡಿದ್ದಾರೆ. ಅಂತಹ ಜೀನ್ಸ್ ಉದ್ಯಮವೇ ಬಂದಾಗುವ ಆತಂಕ ಶುರುವಾಗಿದೆ. ಯಾಕೆ ಹೀಗೆ ಹೇಳ್ತಿದ್ದೀವಿ ಅನ್ಕಂಡ್ರ ಈ ಸ್ಟೋರಿ ನೋಡಿ.
ಬಂದಾಗುವ ಆತಂಕದಲ್ಲಿ ಬಳ್ಳಾರಿ ಜೀನ್ಸ್ ಉದ್ಯಮ. ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿ ನೋಟಿಸ್. ಈಗಾಗಲೇ ಹಲವು ಸಮಸ್ಯೆಗಳ ಸುಳಿಯಲ್ಲಿ ಸಿಲುಕಿ ಸೊರಗುತ್ತಿರುವ ಬಳ್ಳಾರಿ ಜೀನ್ಸ್ ಉದ್ಯಮಕ್ಕೆ ಈಗ ಮತ್ತೊಂದು ಶಾಕ್ ಎದುರಾಗಿದೆ. ಜೀನ್ಸ್ ಉದ್ಯಮವೇ ಮುಚ್ಚುವ ಭೀತಿ ಎದುರಾಗಿದೆ. ಬಳ್ಳಾರಿ ಜೀನ್ಸ್ ವಾಷಿಂಗ್ ಘಟಕಗಳು ಕಲುಷಿತ ನೀರನ್ನು ಸಂಸ್ಕರಿಸದೆ ನೇರವಾಗಿ ಜಲಮೂಲಗಳಿಗೆ ಬಿಟ್ಟು ಪರಿಸರ ಮತ್ತು ಜಲಮೂಲಗಳ ಮಾಲಿನ್ಯಕ್ಕೆ ಕಾರಣವಾಗಿರುವುದರಿಂದ ಘಟಕಗಳನ್ನು ಸ್ಥಗಿತಗೊಳಿಸಬೇಕು ಎಂದು ಕರ್ನಾಟಕ ಮಾಲಿನ್ಯ ನಿಯಂತ್ರಣ ಮಂಡಳಿಯ ಬಳ್ಳಾರಿ ಕಚೇರಿಯು ಕೇಂದ್ರ ಕಚೇರಿಗೆ ವರದಿ ನೀಡಿದೆ. ಇದರಿಂದ ವಾಷಿಂಗ್ ಘಟಕಗಳು ಬಾಗಿಲು ಹಾಕಬೇಕಾದ ಪರಿಸ್ಥಿತಿ ಉದ್ಭವಿಸಿದೆ. ಕಲುಷಿತ ನೀರು ಸಂಸ್ಕರಣಾ ಘಟಕಗಳನ್ನು ಸ್ಥಾಪಿಸಿಕೊಳ್ಳದಿರುವುದೇ ಇದಕ್ಕೆಲ್ಲ ಮೂಲ ಕಾರಣ. ಸದ್ಯ ವಾಷಿಂಗ್ ಘಟಕಗಳಿಗೆ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿ ನೋಟಿಸ್ ನೀಡಿದೆ. ಯಾವುದೇ ಕ್ಷಣದಲ್ಲಿ ಕ್ಲೋಸರ್ ಆರ್ಡರ್ ಬರುವ ಸಾಧ್ಯತೆ ಇದೆ. ಆದ್ರೆ ಇದಕ್ಕೆ ಬಳ್ಳಾರಿಯಲ್ಲಿ ಉದ್ದಿಮೆದಾರರು ಹಾಗೂ ವಿಪಕ್ಷಗಳಿಗೆ ಸಾಕಷ್ಟು ವಿರೋಧವಾಗ್ತಿದೆ.
ನಾವು ಅನೇಕ ಇತಿಹಾಸವನ್ನು ಯಾಕೆ ಭಾರತದಲ್ಲಿ ಬಳ್ಳಾರಿಯ ಜೀನ್ಸ್ ಫೇಮಸ್ಸು ಅಂತ ಹೇಳಿದ್ರೆ, ಎರಡನೇ ಮಹಾಯುದ್ಧದಲ್ಲಿ ಇಲ್ಲಿಂದ ಜೀನ್ಸನ್ನು ರಫ್ತು ಮಾಡಿರುವಂಥದ್ದಿದೆ, ಜೀನ್ಸನ್ನು ಕಳಿಸ್ಕೊಟ್ಟಂಥದ್ದಿದೆ ಎರಡನೇ ಮಹಾಯುದ್ಧದಲ್ಲಿ ಸೈನಿಕರಿಗೆ ಕೊಡಬೇಕು ಅನ್ನೋದು ಕಾರಣಕ್ಕೆ. ಹಾಗಾಗಿ ಜೀನ್ಸ್ ಅಂದರೆ ಒಳ್ಳೆ ಕ್ವಾಲಿಟಿಯ ಜೀನ್ಸ್ ಸಿಗುವಂಥದ್ದು ಬಳ್ಳಾರಿಯಲ್ಲಿ. ಎಲ್ಲೆಲ್ಲಿಂದನೇ ಬರ್ತಾರೆ. ಇಡೀ ಬಳ್ಳಾರಿಯ ಜೀನ್ಸು ಕೇರಳ, ತಮಿಳುನಾಡು, ದೇಶದ ಮೂಲೆ ಮೂಲೆಗಳಿಗೆ ಹೋಗುತ್ತೆ. ಇಂಥ ಉದ್ಯಮವನ್ನು ಬಂದ್ ಮಾಡೋದ್ರಿಂದ ದೊಡ್ಡ ಪರಿಣಾಮ ಆಗೋದು ಒಂದು. ಎರಡನೇದು, ಇದನ್ನ ಸರ್ಕಾರ ಏಕಾಏಕಿ ನಿಲ್ಲಿಸೋದು ಕೂಡ ಸರಿಯಲ್ಲ.
ಐದು ಸಾವಿರ ಕೋಟಿ ಕೊಡುವೆ ಎಂದಿದ್ದ ಕಾಂಗ್ರೆಸ್ ಮೌನ. ಜೀನ್ಸ್ ವಾಷಿಂಗ್ ಘಟಕಗಳಲ್ಲಿ ಜೀನ್ಸ್ ಬಟ್ಟೆ ವಾಶ್ ಮಾಡಲು ಬೇರೆ ಕೆಮಿಕಲ್ ಬಳಕೆ ಮಾಡಲಾಗ್ತಿದೆ. ಜೊತೆಗೆ ಬಣ್ಣಗಳು ನೀರಿನೊಂದಿಗೆ ಬೆರೆತು ಜಲಮೂಲ ಸೇರ್ತಾ ಇವೆ. ಈ ನೀರನ್ನ ಸಂಸ್ಕರಿಸಿ ಬಿಡಲು ಸಂಸ್ಕರಿಸಲು ಸ್ವಂತ ಘಟಕ ಮಾಡುವಷ್ಟು ಬಲಿಷ್ಠವಾಗಿಲ್ಲ ಉದ್ಯಮಿದಾರರು. ಹೀಗಾಗಿ ಎಲ್ಲ ವಾಷಿಂಗ್ ಘಟಕಗಳಿಗೆ ಸೇರಿಸಿ ಒಂದು ಬೃಹತ್ ಸಂಸ್ಕರಣಾ ಘಟಕ ಮಾಡಿಕೊಡಿ ಅಂತ ಮನವಿ ಮಾಡ್ತಿದ್ದಾರೆ ಉದ್ಯಮಿಗಳು. ಇನ್ನೊಂದೆಡೆ ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದ್ರೆ ಬಳ್ಳಾರಿ ಜೀನ್ಸ್ ಉದ್ಯಮ ಐದು ಸಾವಿರ ಕೋಟಿ ಅನುದಾನ ಕೊಟ್ಟು ಜೀನ್ಸ್ ಕ್ಯಾಪಿಟಲ್ ಮಾಡ್ತೀನಿ ಎಂದಿದ್ದ ರಾಹುಲ್ ಗಾಂಧಿ ಹಾಗೂ ಸಿಎಂ ಸಿದ್ದರಾಮಯ್ಯನವರು ಮಾತು ಕೊಟ್ಟು ಮರೆತಿದ್ದಾರೆ.
ಹಾಂ, ತಿ ಊಟ ತಿನ್ನಕ್ಕನಿ ಕಷ್ಟ ಆಗ್ಬಿಡ್ತೈತೆ. ಯಾಕಂದರೆ ಟೋಟಲಿ ಒಂದೊಂದು ಫ್ಯಾಕ್ಟ್ರಿಗ ಒಂದು ಹತ್ತತ್ತು ಫ್ಯಾಮ್ಲಿಗಳು ಇಲ್ಲಿ ನಡ್ತಾಯಿದೆ. ಒಂದು ಐವತ್ತು ಫ್ಯಾಕ್ಟ್ರಿ ಅಂದರೆ ಗನಿ ಐದುನೂರು, ಆರುನೂರು, ಏಳ್ನೂರು ಮಂದಿ ಇಲ್ಲಿ ಸಂಪಾದನೆ ದುಡ್ತಿದ್ದೀವಿ ನಾವು.
ಹಾಂ, ಇಲ್ಲಿಂದ ಬಳ್ಳಾರಿ ಟೋಟಲ್ ಬಳ್ಳಾರಿ ಬಳ್ಳಾರಿ ಡಿಸ್ಟಿಕ್ ಒಳಗೆ ಟೋಟಲ್ ಒಂದು ಒಂದೂವರೆ ಕೋಟಿ ಮೇಲೆ ಈ Jeans ಫ್ಯಾಕ್ಟ್ರಿಲಿಂದನೇ ನಡ್ತಿರೋದು. ಇದೇ ಬಂದ್ ಮಾಡಿಬಿಟ್ರೆ ಆ ಒಂದೂವರೆ ಕೋಟಿ ಜನರಿಗೆ ಕಷ್ಟ ಆಗುತ್ತೆ.
ಈ ಮೊದಲು ಅರವತ್ತು Jeans ಘಟಕಗಳಿದ್ದ ಬಳ್ಳಾರಿಯಲ್ಲಿ ಈಗ ಸಂಸ್ಕರಣಾ ಘಟಕ ಮಾಡಿಕೊಳ್ಳದ ಕಾರಣ ಹದಿನೈದು ಘಟಕಗಳನ್ನ ಮುಚ್ಚಿಸಲಾಗಿದೆ. ಇನ್ನು ಹತ್ತು ಘಟಕಗಳು ತನ್ನಿಂದ ತಾನೇ ಹಲವು ಕಾರಣಗಳಿಂದ ಮುಚ್ಚಿಕೊಂಡು ಹೋಗಿವೆ. ಸದ್ಯ ಮೂವತ್ತೇಳು ಘಟಕಗಳಿಗೆ ಹಲವು ಹಂತದ ನೋಟಿಸ್ಗಳನ್ನು ನೀಡಲಾಗಿದ್ದು ಸ್ಥಗಿತದ ಭೀತಿಯಲ್ಲಿವೆ.
ಬಳ್ಳಾರಿ Jeans ಅಂದ್ರೆ ರಾಜ್ಯ ಮಾತ್ರವಲ್ಲದೆ ಹೊರ ರಾಜ್ಯದಲ್ಲೂ ಸಿಕ್ಕಾಪಟ್ಟೆ ಫೇಮಸ್. ಇದೇ Jeans ಉದ್ಯಮ ನಂಬಿ ಎರಡು ಲಕ್ಷ ಜನ ಬದುಕನ್ನು ಕಟ್ಟಿಕೊಂಡಿದ್ದಾರೆ. ಅಂತಹ Jeans ಉದ್ಯಮವೇ ಬಂದಾಗುವ ಆತಂಕ ಶುರುವಾಗಿದೆ. ಯಾಕೆ ಹೀಗೆ ಹೇಳ್ತಿದ್ದೀವಿ ಅನ್ಕಂಡ್ರ ಈ ಸ್ಟೋರಿ ನೋಡಿ.
ಬಂದಾಗುವ ಆತಂಕದಲ್ಲಿ ಬಳ್ಳಾರಿ Jeans ಉದ್ಯಮ. ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿ ನೋಟಿಸ್. ಈಗಾಗಲೇ ಹಲವು ಸಮಸ್ಯೆಗಳ ಸುಳಿಯಲ್ಲಿ ಸಿಲುಕಿ ಸೊರಗುತ್ತಿರುವ ಬಳ್ಳಾರಿ Jeans ಉದ್ಯಮಕ್ಕೆ ಈಗ ಮತ್ತೊಂದು ಶಾಕ್ ಎದುರಾಗಿದೆ. Jeans ಉದ್ಯಮವೇ ಮುಚ್ಚುವ ಭೀತಿ ಎದುರಾಗಿದೆ. ಬಳ್ಳಾರಿ Jeans ವಾಷಿಂಗ್ ಘಟಕಗಳು ಕಲುಷಿತ ನೀರನ್ನು ಸಂಸ್ಕರಿಸದೆ ನೇರವಾಗಿ ಜಲಮೂಲಗಳಿಗೆ ಬಿಟ್ಟು ಪರಿಸರ ಮತ್ತು ಜಲಮೂಲಗಳ ಮಾಲಿನ್ಯಕ್ಕೆ ಕಾರಣವಾಗಿರುವುದರಿಂದ ಘಟಕಗಳನ್ನು ಸ್ಥಗಿತಗೊಳಿಸಬೇಕು ಎಂದು ಕರ್ನಾಟಕ ಮಾಲಿನ್ಯ ನಿಯಂತ್ರಣ ಮಂಡಳಿಯ ಬಳ್ಳಾರಿ ಕಚೇರಿಯು ಕೇಂದ್ರ ಕಚೇರಿಗೆ ವರದಿ ನೀಡಿದೆ. ಇದರಿಂದ ವಾಷಿಂಗ್ ಘಟಕಗಳು ಬಾಗಿಲು ಹಾಕಬೇಕಾದ ಪರಿಸ್ಥಿತಿ ಉದ್ಭವಿಸಿದೆ. ಕಲುಷಿತ ನೀರು ಸಂಸ್ಕರಣಾ ಘಟಕಗಳನ್ನು ಸ್ಥಾಪಿಸಿಕೊಳ್ಳದಿರುವುದೇ ಇದಕ್ಕೆಲ್ಲ ಮೂಲ ಕಾರಣ. ಸದ್ಯ ವಾಷಿಂಗ್ ಘಟಕಗಳಿಗೆ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿ ನೋಟಿಸ್ ನೀಡಿದೆ. ಯಾವುದೇ ಕ್ಷಣದಲ್ಲಿ ಕ್ಲೋಸರ್ ಆರ್ಡರ್ ಬರುವ ಸಾಧ್ಯತೆ ಇದೆ. ಆದ್ರೆ ಇದಕ್ಕೆ ಬಳ್ಳಾರಿಯಲ್ಲಿ ಉದ್ದಿಮೆದಾರರು ಹಾಗೂ ವಿಪಕ್ಷಗಳಿಗೆ ಸಾಕಷ್ಟು ವಿರೋಧವಾಗ್ತಿದೆ.
ನಾವು ಅನೇಕ ಇತಿಹಾಸವನ್ನು ಯಾಕೆ ಭಾರತದಲ್ಲಿ ಬಳ್ಳಾರಿಯ Jeans ಫೇಮಸ್ಸು ಅಂತ ಹೇಳಿದ್ರೆ, ಎರಡನೇ ಮಹಾಯುದ್ಧದಲ್ಲಿ ಇಲ್ಲಿಂದ ಜೀನ್ಸನ್ನು ರಫ್ತು ಮಾಡಿರುವಂಥದ್ದಿದೆ, ಜೀನ್ಸನ್ನು ಕಳಿಸ್ಕೊಟ್ಟಂಥದ್ದಿದೆ ಎರಡನೇ ಮಹಾಯುದ್ಧದಲ್ಲಿ ಸೈನಿಕರಿಗೆ ಕೊಡಬೇಕು ಅನ್ನೋದು ಕಾರಣಕ್ಕೆ. ಹಾಗಾಗಿ Jeans ಅಂದರೆ ಒಳ್ಳೆ ಕ್ವಾಲಿಟಿಯ Jeans ಸಿಗುವಂಥದ್ದು ಬಳ್ಳಾರಿಯಲ್ಲಿ. ಎಲ್ಲೆಲ್ಲಿಂದನೇ ಬರ್ತಾರೆ. ಇಡೀ ಬಳ್ಳಾರಿಯ ಜೀನ್ಸು ಕೇರಳ, ತಮಿಳುನಾಡು, ದೇಶದ ಮೂಲೆ ಮೂಲೆಗಳಿಗೆ ಹೋಗುತ್ತೆ. ಇಂಥ ಉದ್ಯಮವನ್ನು ಬಂದ್ ಮಾಡೋದ್ರಿಂದ ದೊಡ್ಡ ಪರಿಣಾಮ ಆಗೋದು ಒಂದು. ಎರಡನೇದು, ಇದನ್ನ ಸರ್ಕಾರ ಏಕಾಏಕಿ ನಿಲ್ಲಿಸೋದು ಕೂಡ ಸರಿಯಲ್ಲ.
ಐದು ಸಾವಿರ ಕೋಟಿ ಕೊಡುವೆ ಎಂದಿದ್ದ ಕಾಂಗ್ರೆಸ್ ಮೌನ. Jeans ವಾಷಿಂಗ್ ಘಟಕಗಳಲ್ಲಿ Jeans ಬಟ್ಟೆ ವಾಶ್ ಮಾಡಲು ಬೇರೆ ಕೆಮಿಕಲ್ ಬಳಕೆ ಮಾಡಲಾಗ್ತಿದೆ. ಜೊತೆಗೆ ಬಣ್ಣಗಳು ನೀರಿನೊಂದಿಗೆ ಬೆರೆತು ಜಲಮೂಲ ಸೇರ್ತಾ ಇವೆ. ಈ ನೀರನ್ನ ಸಂಸ್ಕರಿಸಿ ಬಿಡಲು ಸಂಸ್ಕರಿಸಲು ಸ್ವಂತ ಘಟಕ ಮಾಡುವಷ್ಟು ಬಲಿಷ್ಠವಾಗಿಲ್ಲ ಉದ್ಯಮಿದಾರರು. ಹೀಗಾಗಿ ಎಲ್ಲ ವಾಷಿಂಗ್ ಘಟಕಗಳಿಗೆ ಸೇರಿಸಿ ಒಂದು ಬೃಹತ್ ಸಂಸ್ಕರಣಾ ಘಟಕ ಮಾಡಿಕೊಡಿ ಅಂತ ಮನವಿ ಮಾಡ್ತಿದ್ದಾರೆ ಉದ್ಯಮಿಗಳು.
ಇನ್ನೊಂದೆಡೆ ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದ್ರೆ ಬಳ್ಳಾರಿ ಜೀನ್ಸ್ ಉದ್ಯಮಕ್ಕೆ ಐದು ಸಾವಿರ ಕೋಟಿ ಅನುದಾನ ಕೊಟ್ಟು ಜೀನ್ಸ್ ಕ್ಯಾಪಿಟಲ್ ಮಾಡ್ತೀನಿ ಎಂದಿದ್ದ ರಾಹುಲ್ ಗಾಂಧಿ ಹಾಗೂ ಸಿಎಂ ಸಿದ್ದರಾಮಯ್ಯನವರು ಮಾತು ಕೊಟ್ಟು ಮರೆತಿದ್ದಾರೆ.
ಹಾಂ, ತಿ ಊಟ ತಿನ್ನಕ್ಕನಿ ಕಷ್ಟ ಆಗ್ಬಿಡ್ತೈತೆ. ಯಾಕಂದರೆ ಟೋಟಲಿ ಒಂದೊಂದು ಫ್ಯಾಕ್ಟ್ರಿಯಾಗ ಒಂದು ಹತ್ತತ್ತು ಫ್ಯಾಮ್ಲಿಗಳು ಇಲ್ಲಿ ನಡ್ತಾ ಇದೆ. ಒಂದು ಐವತ್ತು ಫ್ಯಾಕ್ಟ್ರಿ ಅಂದರೆ ಗಾನಿ ಐದುನೂರು, ಆರುನೂರು, ಏಳ್ನೂರು ಮಂದಿ ಇಲ್ಲಿ ಸಂಪಾದನೆ ದುಡ್ತಿದ್ದೀವಿ ನಾವು. ಹಾಂ, ಇಲ್ಲಿಂದ ಬಳ್ಳಾರಿ ಟೋಟಲ್ ಬಳ್ಳಾರಿ ಬಳ್ಳಾರಿ ಡಿಸ್ಟಿಕ್ ಒಳಗೆ ಟೋಟಲ್ ಒಂದು ಒಂದೂವರೆ ಕೋಟಿ ಮೇಲೆ ಈ ಜೀನ್ಸ್ ಫ್ಯಾಕ್ಟ್ರಿಲಿಂದನೇ ನಡ್ತಿರೋದು. ಇದೇ ಬಂದ್ ಮಾಡಿಬಿಟ್ರೆ ಆ ಒಂದೂವರೆ ಕೋಟಿ ಜನರಿಗೆ ಕಷ್ಟ ಆಗುತ್ತೆ.
ಈ ಮೊದಲು ಅರವತ್ತು ಜೀನ್ಸ್ ಘಟಕಗಳಿದ್ದ ಬಳ್ಳಾರಿಯಲ್ಲಿ ಈಗ ಸಂಸ್ಕರಣಾ ಘಟಕ ಮಾಡಿಕೊಳ್ಳದ ಕಾರಣ ಹದಿನೈದು ಘಟಕಗಳನ್ನ ಮುಚ್ಚಿಸಲಾಗಿದೆ. ಇನ್ನು ಹತ್ತು ಘಟಕಗಳು ತನ್ನಿಂದ ತಾನೇ ಹಲವು ಕಾರಣಗಳಿಂದ ಮುಚ್ಚಿಕೊಂಡು ಹೋಗಿವೆ. ಸದ್ಯ ಮೂವತ್ತೇಳು ಘಟಕಗಳಿಗೆ ಹಲವು ಹಂತದ ನೋಟಿಸ್ಗಳನ್ನು ನೀಡಲಾಗಿದ್ದು ಸ್ಥಗಿತದ ಭೀತಿಯಲ್ಲಿವೆ.
ಬಳ್ಳಾರಿ ಜೀನ್ಸ್ ಅಂದ್ರೆ ರಾಜ್ಯ ಮಾತ್ರವಲ್ಲದೆ ಹೊರ ರಾಜ್ಯದಲ್ಲೂ ಸಿಕ್ಕಾಪಟ್ಟೆ ಫೇಮಸ್. ಇದೇ ಜೀನ್ಸ್ ಉದ್ಯಮ ನಂಬಿ ಎರಡು ಲಕ್ಷ ಜನ ಬದುಕನ್ನು ಕಟ್ಟಿಕೊಂಡಿದ್ದಾರೆ. ಅಂತಹ ಜೀನ್ಸ್ ಉದ್ಯಮವೇ ಬಂದಾಗುವ ಆತಂಕ ಶುರುವಾಗಿದೆ. ಯಾಕೆ ಹೀಗೆ ಹೇಳ್ತಿದ್ದೀವಿ ಅನ್ಕಂಡ್ರ ಈ ಸ್ಟೋರಿ ನೋಡಿ.
ಬಂದಾಗುವ ಆತಂಕದಲ್ಲಿ ಬಳ್ಳಾರಿ ಜೀನ್ಸ್ ಉದ್ಯಮ. ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿ ನೋಟಿಸ್. ಈಗಾಗಲೇ ಹಲವು ಸಮಸ್ಯೆಗಳ ಸುಳಿಯಲ್ಲಿ ಸಿಲುಕಿ ಸೊರಗುತ್ತಿರುವ ಬಳ್ಳಾರಿ ಜೀನ್ಸ್ ಉದ್ಯಮಕ್ಕೆ ಈಗ ಮತ್ತೊಂದು ಶಾಕ್ ಎದುರಾಗಿದೆ. ಜೀನ್ಸ್ ಉದ್ಯಮವೇ ಮುಚ್ಚುವ ಭೀತಿ ಎದುರಾಗಿದೆ. ಬಳ್ಳಾರಿ ಜೀನ್ಸ್ ವಾಷಿಂಗ್ ಘಟಕಗಳು ಕಲುಷಿತ ನೀರನ್ನು ಸಂಸ್ಕರಿಸದೆ ನೇರವಾಗಿ ಜಲಮೂಲಗಳಿಗೆ ಬಿಟ್ಟು ಪರಿಸರ ಮತ್ತು ಜಲಮೂಲಗಳ ಮಾಲಿನ್ಯಕ್ಕೆ ಕಾರಣವಾಗಿರುವುದರಿಂದ ಘಟಕಗಳನ್ನು ಸ್ಥಗಿತಗೊಳಿಸಬೇಕು ಎಂದು ಕರ್ನಾಟಕ ಮಾಲಿನ್ಯ ನಿಯಂತ್ರಣ ಮಂಡಳಿಯ ಬಳ್ಳಾರಿ ಕಚೇರಿಯು ಕೇಂದ್ರ ಕಚೇರಿಗೆ ವರದಿ ನೀಡಿದೆ. ಇದರಿಂದ ವಾಷಿಂಗ್ ಘಟಕಗಳು ಬಾಗಿಲು ಹಾಕಬೇಕಾದ ಪರಿಸ್ಥಿತಿ ಉದ್ಭವಿಸಿದೆ. ಕಲುಷಿತ ನೀರು ಸಂಸ್ಕರಣಾ ಘಟಕಗಳನ್ನು ಸ್ಥಾಪಿಸಿಕೊಳ್ಳದಿರುವುದೇ ಇದಕ್ಕೆಲ್ಲ ಮೂಲ ಕಾರಣ. ಸದ್ಯ ವಾಷಿಂಗ್ ಘಟಕಗಳಿಗೆ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿ ನೋಟಿಸ್ ನೀಡಿದೆ. ಯಾವುದೇ ಕ್ಷಣದಲ್ಲಿ ಕ್ಲೋಸರ್ ಆರ್ಡರ್ ಬರುವ ಸಾಧ್ಯತೆ ಇದೆ. ಆದ್ರೆ ಇದಕ್ಕೆ ಬಳ್ಳಾರಿಯಲ್ಲಿ ಉದ್ದಿಮೆದಾರರು ಹಾಗೂ ವಿಪಕ್ಷಗಳಿಗೆ ಸಾಕಷ್ಟು ವಿರೋಧವಾಗ್ತಿದೆ.
ನಾವು ಅನೇಕ ಇತಿಹಾಸವನ್ನು ಯಾಕೆ ಭಾರತದಲ್ಲಿ ಬಳ್ಳಾರಿಯ ಜೀನ್ಸ್ ಫೇಮಸ್ಸು ಅಂತ ಹೇಳಿದ್ರೆ, ಎರಡನೇ ಮಹಾಯುದ್ಧದಲ್ಲಿ ಇಲ್ಲಿಂದ ಜೀನ್ಸನ್ನು ರಫ್ತು ಮಾಡಿರುವಂಥದ್ದಿದೆ.